ದರ್ಶನ್ ಒಬ್ಬ ನಟ ಮಾತ್ರ ಅಲ್ಲ, ಒಬ್ಬ ಹೋರಾಟಗಾರ, ಸಾಮಾಜಿಕ ಕಳಕಳಿಯುಳ್ಳಂತಹ ಒಬ್ಬ ಮಾನವ. ಕ್ರಾಂತಿ ಸಿನಿಮಾದಲ್ಲಿ ಶಿಕ್ಷಣದ ಬಗ್ಗೆ ಮಹತ್ವವನ್ನು ಕೊಟ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ ನಡೀತಾ ಇರುವಂತಹ ದಬ್ಬಾಳಿಕೆಗಳ ಬಗ್ಗೆ, ಮಕ್ಕಳ ಶಿಕ್ಷಣದ ಅಗತ್ಯದ ಬಗ್ಗೆ ಕ್ರಾಂತಿ ಸಿನಿಮಾ ಮಾಡಿದ್ರು. ಸ್ಯಾಟಲೈಟ್ ಚಾನೆಲ್ಗಳು ದರ್ಶನ್ ವಿರುದ್ಧ ಕೋಪ ಮಾಡಿಕೊಂಡಿದ್ವು, ಪ್ರಚಾರ ಮಾಡಲಿಲ್ಲ, ಸುದ್ದಿ ಮಾಡಲಿಲ್ಲ. ಆದರೂ ಸಹ ದರ್ಶನ್ ಅಭಿಮಾನಿಗಳು ಬೀದಿಗಿಳಿದು ತನ್ನ ನಟನ ಚಿತ್ರವನ್ನ ಜನರಿಗೆ ತಲುಪಿಸೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡಿ ಅಭೂತಪೂರ್ವವಾದಂಥ ಯಶಸ್ಸನ್ನ ಕೊಟ್ಟರು. ದರ್ಶನ್ ರವರು ತಾನೇ ನಿಂತು ಆ ಚಿತ್ರದ ಪ್ರಮೋಷನ್ ಮಾಡ್ತಾರೆ. ಕ್ರಾಂತಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗುತ್ತೆ. ದರ್ಶನ್ ರವರ ಸಿನಿಮಾಗಳನ್ನ ನೀವು ಗಮನಿಸಿ ನೋಡಿ. ಒಂದು ಸಾರಥಿ ಇರ್ಬೋದು, ಯಜಮಾನ ಇರ್ಬೋದು, ಕ್ರಾಂತಿ ಇರ್ಬೋದು, ಈಗ ಕಾಟೇರ ಸಿನಿಮಾ. ಕಾಟೇರ ಸಿನಿಮಾದಲ್ಲಿ 70-80 ದಶಕಗಳಲ್ಲಿ ನಡೆದಂತಹ ಒಂದು ಕಥೆಯನ್ನು ಆಧರಿಸಿ ಕಾಟೇರ ಸಿನಿಮಾ ಮಾಡಲಾಗಿದೆ. ಉಳುವವನೇ ಭೂಮಿಯ ಒಡೆಯ ಏನ್ ಇಂದಿರಾ ಗಾಂಧಿಯವರು ಕಾನೂನನ್ನು ಜಾರಿಗೆ ತಂದ್ರು, ಆ ಕಥೆಯನ್ನ ಇಟ್ಕೊಂಡು ಒಬ್ಬ ನಟ, ಸ್ಟಾರ್ ನಟನ ಇಮೇಜಿಗೆ ಧಕ್ಕೆಯಾಗದಂತೆ, ಅವರ ಅಭಿಮಾನಿಗಳಿಗೆ ಬೇಸರ ಆಗದಂತೆ ಸಂದೇಶವನ್ನು ಸಾರುವಂತಹ ಜಾಣ್ಮೆ, ತಾಳ್ಮೆ ಮತ್ತು ಈ ತಂತ್ರಗಳನ್ನು ಉಪಯೋಗಿಸಿ ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡಿರುವಂಥದ್ದು. ಸಂದೇಶ ಕೊಡುವಂಥದ್ದು, ರೈತರ ಕಷ್ಟಗಳನ್ನ ಜನರಿಗೆ ತಿಳಿಸುವಂಥದ್ದು ಒಂದು ಅದ್ಭುತವಾದಂತಹ ಅಭಿನಯ ದರ್ಶನ್ ರವರು ಮಾಡಿದ್ದಾರೆ. ಇಂತಹ ಸಿನಿಮಾಗಳು ಬೇಕಿತ್ತು. ಇದು ತಮಿಳು ಚಿತ್ರರಂಗದಲ್ಲಿ ಇಂತಹ ಪ್ರಯೋಗಗಳು ನಡೆಯುತ್ತೆ. ಧನುಷ್ ಅವರನ್ನ ಇಟ್ಕೊಂಡು ಇಂತಹ ಚಲನಚಿತ್ರಗಳನ್ನ ಮಾಡ್ತಾರೆ, ಸೂರ್ಯರವರನ್ನ ಇಟ್ಕೊಂಡು ಇಂತಹ ಚಲನಚಿತ್ರಗಳನ್ನ ಮಾಡ್ತಾರೆ. ಕನ್ನಡದಲ್ಲಿ ಬಹಳ ಅಪರೂಪ, ಬಹಳ ಅಪರೂಪ. ಇದರಲ್ಲಿ ದರ್ಶನ್ ರವರು ಎಲ್ಲದಕ್ಕಿಂತ ಒಂದೆಜ್ಜೆ ಮುಂದೆ ಇಡ್ತಾರೆ. ಪುನೀತ್ ರಾಜ್ಕುಮಾರ್ ರವರು ಸಹ ಇಂತಹ ಪ್ರಯತ್ನಗಳನ್ನ ಮಾಡ್ತಿದ್ರು. ನಿಜ ಜೀವನದಲ್ಲೂ ಸಹ ಹೊಸಬರಿಗೆ ಅವಕಾಶವನ್ನ ಪುನೀತ್ ರಾಜ್ಕುಮಾರ್ ಅವರು ಕೊಡ್ತಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಉತ್ತಮವಾದಂತಹ ಸಂದೇಶಗಳನ್ನು ಕೊಡುವಂತಹ ಚಿತ್ರಗಳನ್ನ ಕೊಡ್ತಿದ್ರು ಅಂದಿನ ಕಾಲದಲ್ಲಿ. ವಿಷ್ಣುವರ್ಧನ್ ರವರು ಸಹ ಅಂದಿನ ಕಾಲದಲ್ಲಿ ಒಳ್ಳೆಯ ಸಂದೇಶಗಳನ್ನ ಕೊಡ್ತಿದ್ರು. ಅಂಬರೀಶ್ ರವರು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ, ಭ್ರಷ್ಟಾಚಾರ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಅವರದೇ ಶೈಲಿಯಲ್ಲಿ ಕೊಡ್ತಾ ಇದ್ರು. ಇವತ್ತು ದರ್ಶನ್ ರವರು ಒಬ್ಬ ಮಾಗಿದ ನಟ, ಒಬ್ಬ ಮಾಗಿದ ನಟ ದರ್ಶನ್ ಕಾಟೇರ ಸಿನಿಮಾದ ಮೂಲಕ ಒಂದು ಉತ್ತಮವಾದಂತಹ ಸಂದೇಶವನ್ನ ಕೊಟ್ಟಿದ್ದಾರೆ. ರೈತರು ಈ ದೇಶದ ಬೆನ್ನೆಲುಬು, ಅನ್ನದಾತರು, ಅನ್ನದಾತರ ಸಂಕಷ್ಟಗಳನ್ನ ಏನು ಈ ದಬ್ಬಾಳಿಕೆಗಳನ್ನ ಇವರು ನೈಜ ರೀತಿಯಲ್ಲಿ ಚಿತ್ರೀಕರಿಸಿ 70-80ರ ದಶಕದಲ್ಲಿರುವಂತೆ ಚಿತ್ರೀಕರಿಸಿ ಜನರಿಗೆ ತಲುಪಿಸುವಲ್ಲಿ ಒಬ್ಬ ಸ್ಟಾರ್ ನಟನಿಂದ ಮಾಡಿಸಿರುವಂಥದ್ದು ದರ್ಶನ್ ರವರ ಸಾಮಾಜಿಕ ಕಳಕಳಿಗೆ ಇದು ಒಂದು ಜೀವಂತ ಸಾಕ್ಷಿ. ಖಂಡಿತವಾಗ್ಲೂ ಇವತ್ತು ದಾರಿ ತಪ್ಪುತ್ತಿರುವಂತಹ ಸಮಾಜಕ್ಕೆ, ರೈತರ ಬಗ್ಗೆ ಕಾಳಜಿ ಇಲ್ಲದಂತಹ ಸರ್ಕಾರಗಳಿಗೆ ಒಂದು ಉತ್ತಮವಾದಂತಹ ಸಂದೇಶವನ್ನು ಕಾಟೇರ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. 2.5 ಗಂಟೆ 3 ಗಂಟೆ ನಾವು ಹಣ ಕೊಟ್ಟು ಸಿನಿಮಾ ನೋಡೋದು ಮನರಂಜನೆಗೆ, ಮನರಂಜನೆಯ ಜೊತೆಗೆ ಸಂದೇಶವನ್ನು ಸಾರುವಂಥದ್ದಿದೆಯಲ್ಲ, ಅದು ಒಬ್ಬ ಸ್ಟಾರ್ ನಟನನ್ನ ಇಟ್ಟುಕೊಂಡು, ಅದು ದರ್ಶನ್ ರಂತಹ ನಟರನ್ನ ಇಟ್ಟುಕೊಂಡು ಒಂದು ಸಂದೇಶ ಕೊಡುವಂಥದ್ದಿದೆಯಲ್ಲ, ಅದು ಬಹಳ ಕಷ್ಟ. ಇದನ್ನ ನಿರ್ದೇಶಕರು ಉತ್ತಮವಾಗಿ ಅಭಿನಯಿಸಿ ಉತ್ತಮವಾಗಿ ನಿರ್ದೇಶನ ಮಾಡಿರುವಂಥದ್ದು. ದರ್ಶನ್ ರವರ ಅಭಿನಯ ಇಲ್ಲಿ ಹೈಲೈಟ್ ಆಗುತ್ತೆ. ಮಾಲಾಶ್ರೀಯವರ ಮಗಳು ಪ್ರಥಮ ಬಾರಿಗೆ ನಾಯಕಿಯಾಗಿ ಅಭಿನಯಿಸಿದ್ದಾಳೆ. ಶಾನುಭೋಗರ ಮಗಳಾಗಿ ಉತ್ತಮವಾದಂತಹ ನಟನೆಯನ್ನು ಸಹ ಮಾಡಿದ್ದಾರೆ. ಎಲ್ಲ ಪಾತ್ರಗಳು ನಮ್ಮ ಬಿರದಾರ್ ಆಗಿರ್ಬೋದು, ಮತ್ತೆ ವಿನೋದ್ ಆಳ್ವ, ನಮ್ಮ ಹಳೆಯ ನಟ ವಿನೋದ್ ಆಳ್ವ ಇರ್ಬೋದು, ಜಗಪತಿ ಬಾಬು ಇರ್ಬೋದು, ಇವರೆಲ್ಲರೂ ಸಹ ಉತ್ತಮವಾಗಿ ಅಭಿನಯಿಸಿರುವಂಥದ್ದು. ಬಹುಶಃ ಕಾಟೇರ ಸಿನಿಮಾ, ಕಾಂತಾರ ಸಿನಿಮಾ ಈ ಎರಡೂ ಸಹ ಕನ್ನಡ ಚಿತ್ರರಂಗದ ಒಂದು ಮೈಲುಗಲ್ಲು. KGF, Kaatera, Kantara ನೋಡಿ, ಎಲ್ಲ ಕ ಅಕ್ಷರದಲ್ಲಿ ಬರುತ್ತೆ. ಈ ಮೂರು ಮೂರು ಅಕ್ಷರಗಳ ಸಿನಿಮಾ ಏನಿದೆಯಲ್ಲ, ಇದು ಕನ್ನಡದಲ್ಲಿ ಒಂದು ದೊಡ್ಡ ದಾಖಲೆಯನ್ನ ನಿರ್ಮಿಸ್ತಾ ಇರುವಂತದ್ದು. ದರ್ಶನ್ ರವರ ಅಭಿಮಾನಿಗಳ ಕ್ರೇಜ್ ಅನ್ನ ನೋಡ್ತಾ ಇದ್ರೆ, ಆ ಹುಚ್ಚು ಅಭಿಮಾನಿ ಅಂತಾರಲ್ಲ, ಎದೆಯ ಮೇಲೆ ಬಳಸ್ಕೊಂಡಿದ್ರಲ್ಲ ನನ್ನ ಸೆಲೆಬ್ರಿಟೀಸ್ ಅಂತೇಳಿ ಏನ್ ದರ್ಶನ್ ಬಳಸ್ಕೊಂಡಿದ್ರಲ್ಲ, ಅದಕ್ಕೆ ಪೂರಕವಾಗಿ ಅವರ ಅಭಿಮಾನಿಗಳು ತನ್ನ ನಟನ ಅಭಿನಯವನ್ನ ನೋಡೋದಕ್ಕೆ, ತನ್ನ ನಟನ ಚಿತ್ರವನ್ನ ಗೆಲ್ಲಿಸೋದಕ್ಕೆ ರಾತ್ರಿ ಇಡೀ ಜಾಗರಣೆ ಮಾಡಿ, ರಾತ್ರಿ ಇಡೀ ಜಾಗರಣೆ ಮಾಡಿ ದರ್ಶನ್ ತನ್ನ ನಟನ ಸ್ಟಾರ್ಗಳನ್ನ ಕಟ್ಟಿ, ಸಿಂಗಾರ ಮಾಡಿ, ಬ್ಯಾನರ್ಗಳನ್ನ ಹಾಕಿ, ಪೋಸ್ಟರ್ಗಳನ್ನ ಹಾಕಿ ದರ್ಶನ್ ರವರ ಅಭಿಮಾನಿಗಳು ಅಭಿಮಾನವನ್ನ ಮೆರೀತಾ ಇರುವಂಥದ್ದು. ಅದಕ್ಕೆ ದರ್ಶನ್ ರವರನ್ನ ಅಭಿಮಾನಿಗಳ ನಟ ಅಂತ ಹೇಳ್ತಾರೆ. ಇಂತಹ ಚಿತ್ರಗಳನ್ನ, ಕನ್ನಡದ ಚಿತ್ರಗಳನ್ನ ಜನರು ಗೆಲ್ಲಿಸಬೇಕು, ಪ್ರತಿಯೊಬ್ಬರು ನೋಡಬೇಕು. ಕಾಟೇರ ಸಿನಿಮಾ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಯಾವ ರೀತಿ ಕಾಂತಾರ, KGF Kantara cinema ಇವತ್ತು ಏನ್ ದಾಖಲೆ ಮಾಡ್ತು, ಇವತ್ತು ಕಾಟೇರನೂ ಸಹ ಅದೇ ದಾರಿಯಲ್ಲಿ ಹೋಗ್ತಾ ಇದೆ. ಕನ್ನಡಿಗರು ಕಾಟೇರ ಸಿನಿಮಾವನ್ನ ಪ್ರತಿಯೊಬ್ಬರು ನೋಡಬೇಕು. ದರ್ಶನ್ ರವರ ಈ ಚಿತ್ರದಲ್ಲಿ ನೀಡಿರುವಂತಹ ಒಂದು ಸಂದೇಶವನ್ನು, ಅನ್ನದಾತರಿಗೋಸ್ಕರವಾಗಿ ನೀಡಿರುವ ಒಂದು ಸಂದೇಶವನ್ನು, ಅನ್ನದಾತರ ಕಷ್ಟಗಳನ್ನ ಪ್ರತಿಯೊಬ್ಬರು ನೋಡಬೇಕು ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ವಿ.